ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharanish Bookanakere. D C M D K Shivakumar at any cost ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನಾ ರೀತಿಯ ಪಟ್ಟುಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೌನವಾಗಿದ್ದಾರೆ. ಕೆಲವೊಮ್ಮೆ ಮಾತಿಗಿಂತ ಮೌನ ಅಪಾಯಕಾರಿ. ಮೌನವಾಗಿದ್ದಾರೆ ಅಂತಂದ್ರೆ ಏನೋ ಬಹಳ ದೊಡ್ಡ ಸ್ಕೆಚ್ಚನ್ನು ಹಾಕ್ತಿದ್ದಾರೆ ಅಂತ ಅರ್ಥ. ಅದರಲ್ಲೂ ರಾಜಕಾರಣಿಗಳ ವಿಷಯದಲ್ಲಂತೂ ಈ ಮಾತು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸಿದ್ದರಾಮಯ್ಯ ಈಗ ಮೌನವಾಗಿದ್ದಾರೆ ಅಂದರೆ ಏನು ಸ್ಟ್ರಾಟಜಿಯನ್ನು ಮಾಡ್ತಿರ್ಬೋದು? ಅವರ ಮಾತಿಗಿಂತ ಮೌನ ಹೇಗೆ ಅಪಾಯಕಾರಿ ಆಗಬಲ್ಲದು? ಡಿ ಕೆ ಶಿವಕುಮಾರ್ ಸ್ವತಃ ಸಿದ್ದರಾಮಯ್ಯ ಅವರ ಆಪ್ತರಿಗೆ ಗಾಳ ಹಾಕ್ತಿದ್ದಾರೆ, ಆದರೂ ಕೂಡ ಸಿದ್ದರಾಮಯ್ಯ ಮೌನವಾಗಿದ್ದಾರೆ. ಸೊ ಇದರ ಬಗ್ಗೆ ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಪಾಳೆಯದಿಂದ ಏನೆಲ್ಲ ಬೆಳವಣಿಗೆಗಳಾಗ್ತಿದ್ದಾವೆ ಅಂದರೆ, ನಾನಾಗಲೇ ಹೇಳ್ದಂಗೆ ಸ್ವತಃ ಸಿದ್ದರಾಮಯ್ಯ ಅವರ ಆಪ್ತರಾದಂತಹ ಕೆ ಜೆ ಜಾರ್ಜ್, ಜಮೀರ್ ಅಹಮದ್, ಸತೀಶ್ ಜಾರಕಿಹೊಳಿ ಇಂತಹ ಘಟಾನುಘಟಿ ನಾಯಕರಿಗೆ ಡಿ ಕೆ ಶಿವಕುಮಾರ್ ಗಾಳ ಹಾಕ್ತಿದ್ದಾರೆ, ಅವರ ಮನವೊಲಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಜಾರ್ಜ್ ಅವರ ಮನೆಗೆ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಹೋಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅಂತಹ ದಶಕಗಳ ದೋಸ್ತಿಯನ್ನ ಸೆಳೆಯಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನೊಂದೆಡೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ತಂಡೋಪತಂಡವಾಗಿ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹೈಕಮಾಂಡ್ ನಾಯಕರು ಭೇಟಿಗೆ ಸಿಕ್ಕಿಲ್ಲ, ಅದು ಬೇರೆ ವಿಷಯ. ಆದರೆ ಇವರು ದೆಹಲಿಗೆ ಹೋಗ್ತಿದ್ದಾರೆ, ದೆಹಲಿಗೆ ಹೋಗಿ ಒತ್ತಡವನ್ನ ಹೇರುವ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲದೆ ಏನಿಲ್ಲ ಹೈಕಮಾಂಡ್ಗೆ. ಸೊ ಅದು ಕೂಡ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಒತ್ತಡ ತಂತ್ರವೇ ಆಗಿದೆ. ಮೂರನೆಯದಾಗಿ, ಒಕ್ಕಲಿಗ ಸಮುದಾಯದ ನಿರ್ಮಲಾನಂದ ಸ್ವಾಮೀಜಿಗಳು ಬಹಿರಂಗವಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದಾರೆ. ಅಂದರೆ ಸಮುದಾಯದಿಂದ, ಸ್ವಾಮೀಜಿಯಿಂದ ಒತ್ತಡ ಏರಿಸುವಂಥ ತಂತ್ರ ಕೂಡ ಆಗ್ತಾ ಇದೆ. ನಾಲ್ಕನೇದಾಗಿ, ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಮಹದನ್ಯಾಯವಾಗಿದೆ. ಸಿದ್ದರಾಮಯ್ಯ ಎರಡೂವರೆ ವರ್ಷಕ್ಕೆ ಅಧಿಕಾರವನ್ನು ಬಿಟ್ಕೊಡ್ತೀನಿ ಅಂತ ಹೇಳಿದ್ರು, ಈಗ ಬಿಟ್ಕೊಡ್ತಿಲ್ಲ ಅಂತ ಬಿಂಬಿಸುವ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಐದನೇದಾಗಿ, ಶಾಸಕರನ್ನ ತನ್ನತ್ತ ಸೆಳೆಯುವಂಥ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಬಹಳ ಪರಿಣಾಮಕಾರಿಯಾಗಿ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಾನು ಈ ಐದು ಪ್ರಮುಖ ಬೆಳವಣಿಗೆಗಳನ್ನ ಮಾತ್ರ ನಿಮ್ಮ ಮುಂದೆ ಇಟ್ಟೆ. ಉಳಿದಂತೆ ಇನ್ನೂ ಒಂದಷ್ಟು ತಯಾರಿಗಳು ನಡೀತಿರಬಹುದು, ತಂತ್ರಗಾರಿಕೆಗಳು ಆಗ್ತಿರಬಹುದು. ಡಿ ಕೆ ಶಿವಕುಮಾರ್ ಇಷ್ಟೆಲ್ಲವನ್ನ ಮಾಡ್ತಿದ್ರು ಕೂಡ ಸಿದ್ದರಾಮಯ್ಯ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ. ಮೊನ್ನೆ ಮೊನ್ನೆ ವಿಷಲ್ ನೋಡ್ಕೊಂಡು ಹೋಗ್ತಾ ಇದ್ರು, ಅಷ್ಟು ಆರಾಮಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಸ್ವತಃ ಸಿದ್ದರಾಮಯ್ಯ ಅವರ ಆಪ್ತರಿಗೆ ಡಿ ಕೆ ಶಿವಕುಮಾರ್ ಗಾಳ ಹಾಕ್ತಿದ್ರು ಕೂಡ ಸಿದ್ದರಾಮಯ್ಯ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವರನ್ನ ಕರೆದು ಮಾತಾಡ್ಸಿಲ್ಲ, ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಶಾಸಕರನ್ನ ಒಗ್ಗೂಡಿಸ್ಬೇಕು ಬಗ್ಗೆ ಕೂಡ ಚರ್ಚೆಯನ್ನ ನಡೆಸಿಲ್ಲ. ಸಿದ್ದರಾಮಯ್ಯ ಇಷ್ಟು ಈಸಿಯಾಗಿ ಯಾಕಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇತ್ತೀಚೆಗೆ ಅವ್ರು ಮಾತಾಡ್ತಿರೋದನ್ನ ನೋಡಿದ್ರೆ ಹೈಕಮಾಂಡ್ ಮೇಲೆ ಭಾರ ಆಗ್ತಂಗೆ ಇದೆ. ಹೈಕಮಾಂಡ್ ಹೇಳಿದ್ರೆ ನಾನು ಕೇಳಬೇಕು, ಡಿ ಕೆ ಶಿವಕುಮಾರ್ ಕೇಳಬೇಕು ಅಂತ ಹೇಳಿದ್ದಾರೆ. ಮಾತಿಗೆ ಇಷ್ಟು ಹೇಳಿದ್ದಾರೆ ಬಿಟ್ಟರೆ ತಂತ್ರಗಾರಿಕೆಯಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಯೂಸ್ವಲಿ ಇಷ್ಟೊತ್ತಿಗೆ ಏನಾಗಬೇಕಾಗಿತ್ತು ಅಂತಂದ್ರೆ ಅವರ ಆಪ್ತರಾದಂಥ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್, ಜಾರ್ಜ್, ಆಮೇಲೆ ಎಂ ಬಿ ಪಾಟೀಲ್, ಇನ್ನೊಂದಷ್ಟು ಜನ ನಾಯಕರನ್ನ ಕರೆದು ಮಾತನಾಡಬೇಕಿತ್ತು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸಬೇಕಾಗಿತ್ತು. ಇದನ್ನ ಒಂದ್ ರೀತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಎಕ್ಸ್ಪೆಕ್ಟ್ ಮಾಡಲಾಗಿತ್ತು. ಅದೇ ಸಿದ್ದರಾಮಯ್ಯ ಇದ್ಯಾವುದನ್ನು ಮಾಡ್ತಾ ಇಲ್ಲ. ಸಿದ್ದರಾಮಯ್ಯ ಹೀಗೆ ಮೌನವಾಗಿದ್ದಾರೆ ಅಂದ್ರೆ ನಾನು ಹೇಳ್ಬೇಕಿರುವಂಥದ್ದೆಲ್ಲವನ್ನ ಎ I C C ಅಧ್ಯಕ್ಷ ಅಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೇಳಿದ್ದೀನಿ, ಇನ್ ಮುಂದೆ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತ ಸುಮ್ಮನಾಗಿದ್ದಾರಾ? ಅಥವಾ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ? ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲದೆ ಇದ್ರೆ ಅಧಿಕಾರವನ್ನ ಬಿಟ್ಕೊಡುವಂತಹ ಪ್ರಮೇಯವೇ ಇಲ್ಲ, ನಾನೇ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತೇಳಿ ಸುಮ್ಮನಿದಾರ? ಅಥವಾ ಡಿ ಕೆ ಶಿವಕುಮಾರ್ ಈಗ ಏನ್ ಮಾಡಬೇಕು ಅದನ್ನೆಲ್ಲ ಮಾಡಲಿ, ನಾನು ಕ್ಲಿಯರ್ ಕಟ್ ಸ್ಟ್ರಾಟಜಿ ಮೂಲಕ ಹೊರಬರ್ತೀನಿ, ಅಖಾಡಕ್ಕೆ ಇಳಿತೀನಿ ಅಂತ ಆ ಥರದ ತಯಾರಿಯನ್ನ ಮಾಡ್ತಾ ಇದ್ದಾರ? ನಮಗೆ ಗೊತ್ತಾಗಿಲ್ಲ ಅಂತಂದ ಮಾತ್ರಕ್ಕೆ ಸಿದ್ದರಾಮಯ್ಯ ಮೌನವಾಗಿದ್ದಾರೆ, ಏನು ಮಾತಾಡದೇ ಇರ್ಬೋದು, ಸ್ಟ್ರಾಟಜಿಯನ್ನೇ ಮಾಡ್ತಾ ಇಲ್ಲ ಅಂತ ಅಂದ್ಕೊಳ್ಳಿಕ್ಕೆ ಸಾಧ್ಯನಾ? ಆ ರೀತಿಯ ಕ್ಲಿಯರ್ ಕಟ್ ಸ್ಟ್ರಾಟಜಿ ಏನಾದರೂ ಮಾಡ್ತಿದಾರಾ ಅನ್ನುವಂಥ ಅನುಮಾನ ಈಗ ಮೂಡ್ತಾ ಇದೆ. ಸಿದ್ದರಾಮಯ್ಯ ಅವರ ಆಪ್ತರಾದಂತಹ ಕೆ ಜೆ ಜಾರ್ಜ್ ಅವ್ರ ಮನೆಗೆ ಡಿ ಕೆ ಶಿವಕುಮಾರ್ ಹೋಗಿದ್ರು. ಆಗ ಡಿ ಕೆ ಶಿವಕುಮಾರ್ಗೆ ಏನ್ ಸಂದೇಶವನ್ನ ಜಾರ್ಜ್ ಕೈಲಿ ಕೊಡಿಸ್ಬೇಕು ಅದನ್ನ ಕೊಡಿಸಿರ್ತಾರೆ. ನಂಬರ್ ಟು, ಸತೀಶ್ ಜಾರಕಿಹೊಳಿ ತಮ್ಮನ್ನ ಭೇಟಿಯಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾನು ಸಿದ್ದರಾಮಯ್ಯ ಅವರ ಬೆಂಬಲಿಗ, ಅವರಿಗೆ ನನ್ನ ಬೆಂಬಲ ಅನ್ನುವಂಥದ್ದನ್ನ ತಿಳಿಸ್ಬಿಟ್ಟಿದ್ದಾರೆ. ಆಪ್ತರು ನನ್ನ ಪರವಾಗಿ ಇಷ್ಟು ಗಟ್ಟಿಯಾಗಿ ನಿಂತಿದ್ದಾರೆ ಎನ್ನುವ ಆತ್ಮವಿಶ್ವಾಸದ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಮೌನವಾಗಿದ್ದಾರ. ಇನ್ನೊಂದು, ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದ್ರು, ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿದ್ರು. ಆಗ ರಾಹುಲ್ ಗಾಂಧಿ ಅವರ ಸಂದೇಶವನ್ನ ಅವರು ತಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಇದಾವೆ. ಅದರಿಂದಾಗಿ ಹೇಗೂ ರಾಹುಲ್ ಗಾಂಧಿ ನನ್ನ ಪರವಾಗಿದ್ದಾರೆ, ನಾನು ಯಾಕೆ ಅಳುಕ್ಬೇಕು, ಅಂಜಬೇಕು, ಜಗ್ಬೇಕು, ಬಗ್ಬೇಕು ಅಂತ ಸಿದ್ದರಾಮಯ್ಯ ಹೀಗೆ ಖಡಕ್ಕಾಗಿದ್ದಾರ, ಮೌನವಾಗಿದ್ದಾರ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸಿದೆ.
ಸಿದ್ದರಾಮಯ್ಯ ಪರವಾಗಿ ದೆಹಲಿನಲ್ಲಿ ಲಾಬಿ ಮಾಡಲಿಕ್ಕೆ ಅದು ಇನ್ನೊಂದು ತಂಡ ಇದೆ. ಜಾರ್ಜ್ ಅವ್ರಿಗೆ ಸೋನಿಯಾ ಗಾಂಧಿ ಅವರು ನೇರವಾಗಿ ಗೊತ್ತು, ಅವರು ಮಾತಾಡ್ತಾರೆ. ಬಿ ಕೆ ಹರಿಪ್ರಸಾದ್ ಅವರು ಈಗಾಗಲೇ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿದ್ದಾರೆ. ನಾಯಕತ್ವದ ಬದಲಾವಣೆಯ ಅಗತ್ಯ ಇಲ್ಲ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಉಳಿದಂತೆ ಈಗಾಗಲೇ ಇನ್ನೊಂದು ರಿಪೋರ್ಟ್ ಹೋಗಿದೆ ರಾಹುಲ್ ಗಾಂಧಿ ಅವರಿಗೆ. ಒಂದೊಮ್ಮೆ ಸಿದ್ದರಾಮಯ್ಯ ಅವರನ್ನು ಬದಲಾಯಿಸಿದರೆ ರಾಜ್ಯ ರಾಜಕಾರಣದ ಮೇಲೆ ಅದು ಏನು ಪರಿಣಾಮವನ್ನು ಬೀರ್ಬೋದು, ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಹೇಗೆ ಕಂಗೆಡಿಸ್ಬೋದು ಅನ್ನುವಂಥ ಮಾಹಿತಿಗಳು, ವರದಿಗಳು ಹೋಗಿದ್ದಾವೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದೆಲ್ಲ ಆಗಿರೋದ್ರಿಂದ ನಾನ್ಯಾಕೆ ಮಾತಾಡಬೇಕು, ನಾನ್ಯಾಕೆ ಸ್ಟ್ರಾಟಜಿ ಮಾಡಬೇಕು, ನಾನ್ಯಾಕೆ ಶಾಸಕರ ಸಭೆಯನ್ನು ಕರಿಬೇಕು, ಹೈಕಮಾಂಡ್ ಇದೆಲ್ಲವನ್ನ ಗಮನಿಸ್ತಿರುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡಲಿ ಅಂತ ಸಿದ್ದರಾಮಯ್ಯ ಮೌನವಾಗಿರ್ಬೋದು. ಅದೇ ಕಾರಣಕ್ಕೋಸ್ಕರ ಇಷ್ಟು ದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನ ಶಾಸಕರು ನಿರ್ಧಾರ ಮಾಡಲಿ ಅಂತ ಹೇಳ್ತಿದ್ದಂತಹ ಸಿದ್ದರಾಮಯ್ಯ ಈಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಬಹುಶಃ ಹೈಕಮಾಂಡ್ಗೆ ಏನೇನೆಲ್ಲ ಮಾಹಿತಿಗಳು ಹೋಗ್ಬೇಕಿತ್ತು, ರಿಪೋರ್ಟ್ಗಳು ಹೋಗ್ಬೇಕಾಗಿತ್ತು, ಸಂದೇಶಗಳು ಹೋಗ್ಬೇಕಾಗಿತ್ತು, ಅವೆಲ್ಲವೂ ಹೋಗಿದಾವೆ. ಹೈಕಮಾಂಡ್ಗೆ ಈಗ ಎಲ್ಲವೂ ಗೊತ್ತು. ಫಸ್ಟ್ ಆಫ್ ಆಲ್ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ, ಹಾಗಾಗಿ ನಾನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಸುಮ್ಮನಿದಾರ ಅಥವಾ ಏನೇನಾಗಬೇಕು ಅದೆಲ್ಲ ಆಗಲಿ, ನನಗೆ ಯಾವಾಗ ಅಖಾಡಕ್ಕೆ ಇಳಿಬೇಕು ಅಂತ ಗೊತ್ತು, ಆಗ ಇಳಿತೀನಿ, ಆಗ ಸಂಪೂರ್ಣವಾಗಿ ಸನ್ನದ್ಧವಾಗಿ ಸರಿಯಾದಂತಹ ತಂತ್ರಗಾರಿಕೆಯೊಂದಿಗೆ ಕಣಕ್ಕಿಳಿಯೋಣ ಅನ್ನುವ ಕಾರಣಕ್ಕೋಸ್ಕರ ಸುಮ್ಮನಿದಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಅವರ ಮೌನ ಬಹಳ ಕುತೂಹಲವನ್ನು ಮೂಡಿಸಿದೆ. ಬಹಳ ಕುತೂಹಲ ಮೂಡಿಸಿದೆ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಸಿದ್ದರಾಮಯ್ಯ ಅವರ ಮೌನದ ಸಂಬಂಧಪಟ್ಟಂತೆ, ಡಿ ಕೆ ಶಿವಕುಮಾರ್ ಅವರ ಸ್ಟ್ರಾಟಜಿಗಳಿಗೆ ಸಂಬಂಧಪಟ್ಟಂತೆ, ಕಾಂಗ್ರೆಸ್ ಹೈಕಮಾಂಡ್ ನಡೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.